ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ನೂರ ಮೂವತ್ತು. ಲಕ್ಷ್ಮಿ ಅಕ್ಕ ಆಗಲೇ ಎಲ್ಲ ಮಾಡಿಟ್ಟು ಹೋಗಿದ್ದಾರಂತೆ, ಸೊ ನೀನು ಕೂಡ ಸ್ವಲ್ಪ ರೆಸ್ಟ್ ಮಾಡು ಎಂದ ಜೀವ ಮಂಚದಲ್ಲಿ ಅಡ್ಡಾದರೆ ಅಂಜಲಿ ಒಂದೆರಡು ನಿಮಿಷ ಅಂಜುತ್ತಾ ಅಲ್ಲೇ ನಿಂತಳು. ನೀನು ಮಲಗಿರು, ಈಗ ಬಂದೆ ಎನ್ನುತ್ತಾ ಹೊರಗೋಡಿ ಬಂದವಳ ಗುಂಡಿಗೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಕಿಚನ್ ಸೇರಿ ಕೆಲಸದಲ್ಲಿ ವ್ಯಸ್ತವಾದವಳ ಏಕಾಗ್ರತೆಗೆ ಜೀವ ಜೊತೆಗೆ ಕಳೆದ ಕ್ಷಣಗಳು ಭಂಗ ತಂದರೆ ಅವನ ಸಿಹಿಯಾದ ಕೀಟಲೆಗಳನ್ನು ನೆನೆಯುತ್ತಾ ಕೆಲಸದತ್ತ ಗಮನ ಹರಿಸಿದಳು. ಆಗಲೇ ಅವನು ಹೇಳಿದಂತೆ ಲಕ್ಷ್ಮಿ ಅಕ್ಕ ರಾತ್ರಿಯ ಅಡುಗೆ ಕೂಡ ಮಾಡಿಟ್ಟು ಹೋದ ಕಾರಣ ತನ್ನವನು ಇಷ್ಟಪಡುವ ಚಿಕನ್ ಬಿರಿಯಾನಿ ಮಾಡಿಟ್ಟು ಉಳಿದೆಲ್ಲ ಕೆಲಸ ಮುಗಿಸಿ ಕೋಣೆಗೆ ಬಂದಾಗ ಮಲಗಿರುವ ಗಂಡನನ್ನು ನೋಡಿ ಬಟ್ಟೆ ಬದಲಿಸಿ ಡೋರ್ ಲಾಕ್ ಮಾಡಿ ಜೀವ ಕಾರನ್ನು ಹಿಡಿದು ಹೊರಗಡೆ ಹೋದಳು. ಆರು ಗಂಟೆಯ ಹಾಗೆ ಎಚ್ಚರಗೊಂಡ ಜೀವ ತನ್ನವಳಿಗಾಗಿ ಕೋಣೆಯ ಸುತ್ತಲೂ ಕಣ್ಣಾಡಿಸಿ ಅವಳು ಕಾಣದೇ ಇದ್ದಾಗ ಇನ್ನೇನು ಕೋಣೆಯಿಂದ ಹೊರ ಹೋಗಬೇಕು ಎಂದವನಿಗೆ ಬಾಗಿಲ ಮೇಲಿದ್ದ ಸ್ಟಿಕ್ಕಿ ನೋಟ್ ಕಾಣಿಸಿತ್ತು. ಅದರಲ್ಲಿ ಸ್ವಲ್ಪ ಶಾಪಿಂಗಿಗೆ ಬಂದಿದ್ದೀನಿ, ನಿನ್ನಿಷ್ಟದ ಎಗ್ ಫ್ರೈಡ್ ರೈಸ್ ಹಾಟ್ ಬಾಕ್ಸಲ್ಲಿದೆ ಹಾಗೂ ಕಾಫಿ ಫ್ಲಾಸ್ಕಲ್ಲಿದೆ, ತಿಂದು ಫ್ರೆಶ್ ಆಗಿ ಕೂತಿರು, ಅಷ್ಟರಲ್ಲಿ ನಾನು ಮನೇಲಿ ಇರ್ತೀನಿ, ಯುವರ್ಸ್ ವೈಫಿ ಅಂತ ಪಕ್ಕದಲ್ಲಿದ್ದ ಲವ್ ಹಾಗೂ ಸ್ಮೈಲಿ ಇಮೋಜಿ ನೋಡಿ ತುಟಿ ಅರಳಿಸಿ ಕಿಚನ್ನತ್ತ ನಡೆದವನು ಹಾಟ್ ಬಾಕ್ಸ್ ತೆರೆದಾಗ ಘಮ್ಮನೆ ಮೂಗಿಗೆ ರಾಚಿದ ಫ್ರೈಡ್ ರೈಸ್ ಘಮಕ್ಕೆ ಕಣ್ಮುಚ್ಚಿದವನು ಅದರ ಜೊತೆ ಪ್ಲೇಟ್, ಸ್ಪೂನ್, ಫ್ರಿಜ್ಜಲ್ಲಿದ್ದ ಸಾಸ್ ಬಾಟಲ್, ಫ್ಲಾಸ್ಕ್ ಹಾಗೂ ಕಪ್ ಎಲ್ಲ ಡೈನಿಂಗ್ ಟೇಬಲ್ ಮೇಲಿಟ್ಟು ತಿನ್ನಲು ಶುರು ಮಾಡಿದವನಿಗೆ ಹೆಂಡತಿಗೆ ಒಮ್ಮೆ ಕರೆ ಮಾಡಿ ಎಲ್ಲಿದ್ದಾಳೆ ಎಂದು ವಿಚಾರಿಸಬೇಕೆಂಬ ಯೋಚನೆಯೇ ಬರಲಿಲ್ಲ. ತಿಂಡಿ ಮುಗಿಸಿ ಗಾರ್ಡನ್ನಲ್ಲಿ ಚಿಕ್ಕದಾಗಿ ವಾಕ್ ಮಾಡುತ್ತಿದ್ದವನು ಸೂರ್ಯಾಸ್ತವಾಗಿ ನಿಧಾನಕ್ಕೆ ಕತ್ತಲು ಆವರಿಸಿದಾಗ ಗಾರ್ಡನ್ ಲೈಟ್ ಹಾಕಿ ಒಳಬಂದವನಿಗೆ ಹೆಂಡತಿಯ ನೆನಪಾಗಿತ್ತು. ತಕ್ಷಣ ಅವಳಿಗೆ ಫೋನ್ ಮಾಡಿದರೆ ಅಲ್ಲೇ ಸೋಫಾದಲ್ಲಿ ರಿಂಗಾಗುತ್ತಿರುವ ಅವಳ ಮೊಬೈಲ್ ನೋಡಿ ಗಾಬರಿಯಲ್ಲಿ ಅದರತ್ತ ನಡೆದವನು, ಅಲ್ಲ ಇವಳು ಮೊಬೈಲ್ ಮನೆಯಲ್ಲಿಟ್ಟು ಎಲ್ಲಿಗೆ ಹೋಗಿದ್ದಾಳೆ? ಕತ್ತಲೆಯೂ ಆಯ್ತು, ಕಾರ್ ಬೇರೆ ಇಲ್ಲ ಎಂದು ಗೊಣಗುತ್ತಾ ಸಮಯ ನೋಡಿದರೆ ಏಳು ಕಾಲು. ಅಂಜಲಿಯ ನೋಟ್ ನೆನಪಾದಾಗ ಅವಳ ಮೊಬೈಲ್ ಹಿಡಿದು ತನ್ನ ಕೋಣೆಗೆ ಹೋಗಿ ಫ್ರೆಶ್ ಆಗಿ ಬಾತ್ ರೂಮಿನಿಂದ ಹೊರಬರುವುದಕ್ಕೂ ತಲೆ ಕೂದಲು ಮೇಲೆತ್ತಿಕೊಂಡು ತುರುಬು ಕಟ್ಟಿಕೊಂಡು ಅಂಜಲಿ ರೂಮಿನೊಳಗಡೆ ಬಂದಳು. ಅವಳನ್ನು ನೋಡಿ, wifey are you mad? Mobile ಮನೆಯಲ್ಲಿ ಬಿಟ್ಟು ಎಲ್ಲಿಗೆ ಹೋಗಿದ್ದೆ?
ಎಂದವನ ಮೈಯಲ್ಲಿರುವ ಟವಲನ್ನು ನೋಡಿ ಗಟ್ಟಿಯಾಗಿ ಕಣ್ಮುಚ್ಚಿ, ಬೇಗ ಡ್ರೆಸ್ ಹಾಕೊಂಡು ಬಾ ಪ್ಲೀಸ್ ಎಂದವಳ ಧ್ವನಿಗೆ ನಸುನಗುತ್ತಾ ಅವಳತ್ತ ನಡೆದವನು ಪೂರ್ತಿಯಾಗಿ ಬೆವರಿ ಹೋದವಳನ್ನು ನೋಡಿ ಅವಳ ಮುಖಕ್ಕೆ ಅಂಟಿದ ಕೂದಲನ್ನು ಹಿಂದೆ ಸರಿಸಲು ಹೋದರೆ ತೀರ ಸನಿಹದಿಂದ ಬರುತ್ತಿರುವ ಶಾಂಪೂ ಹಾಗೂ ಬಾಡಿ ವಾಶ್ ಘಮಕ್ಕೆ ಪಟ್ಟನೆ ಕಣ್ತೆರೆದವಳು ಇನ್ನೇನು ಅವನು ತನ್ನನ್ನು ಮುಟ್ಟಬೇಕು ಎನ್ನುವಾಗ, ಏ ಜೀವ ಸ್ಟಾಪ್ ಎಂದು ಅವನಿಂದ ಹಿಂದೆ ಸರಿದು, ನನ್ನ ಮೈ ಪೂರ್ತಿಯಾಗಿ ಬೆವರಿ ಹೋಗಿದೆ, don't touch me ಎಂದರೆ, ನಿನ್ನ ಪರ್ಫ್ಯೂಮ್ ಮಿಕ್ಸ್ಡ್ ಸೈಡ್ ಸ್ಮೆಲ್ ನನ್ನ ಅದೆಷ್ಟು ಟೆಂಪ್ಟ್ ಮಾಡಿದೆ ಗೊತ್ತಾ ಎನ್ನುತ್ತಾ ಒಂದೊಂದೇ ಹೆಜ್ಜೆ ಇಡುತ್ತಾ ಅವಳತ್ತ ನಡೆದರೆ ಅವನ ಖಾಲಿ ಎದೆಯ ಮೇಲೆ ಬೆರಳಿಟ್ಟು ಅವನನ್ನು ತಡೆದವಳು ಫಿಲ್ಮಿ ಡೈಲಾಗ್ ಹೊಡೆದು ಮುಗಿದಿದ್ರೆ ಪ್ಲೀಸ್ ದಾರಿ ಬಿಡು, ನಾನು ಸ್ನಾನ ಮಾಡಿಕೊಂಡು ಬರ್ತೀನಿ ಎನ್ನುತ್ತಾ ಅವನನ್ನು ಹಿಂದೆ ಸರಿಸಿದರೆ, ವೈಫಿ ನೀನು ಹೀಗೆ ಆಡ್ತಾ ಇದ್ರೆ ನಮಗೆ ಈ ಜನ್ಮದಲ್ಲಿ ಫಸ್ಟ್ ನೈಟ್, ಮಗು, ಮಕ್ಕಳೆಲ್ಲ ಆಗೋದು ಡೌಟ್ ಬಿಡು ಅಂತ ಪೆಚ್ಚು ಮೋರೆ ಹಾಕಿಕೊಂಡು ಅವಳಿಂದ ದೂರ ಸರಿದವನ ಬಳಿ ಹೋಗಿ ಪಟ್ಟನೆ ಕಚಗುಳಿ ಇಟ್ಟು, ನಿನ್ನ ಡ್ರೆಸ್ಸಿಂಗ್ ರೂಮ್ ಕನ್ನಡಿ ಹತ್ರ ಒಂದು ಬಾಕ್ಸ್ ಇದೆ, ಅದರಲ್ಲಿರೋ ಬಟ್ಟೆ ಹಾಕೊಂಡು ರೆಡಿಯಾಗಿರು, ನಾನು ಫ್ರೆಶ್ ಆಗಿ ಬಂದೆ ಎಂದ ಅಂಜಲಿ ಕ್ಷಣದಲ್ಲಿ ಬಾತ್ರೂಮಿನೊಳಗಡೆ ಸೇರಿಕೊಂಡರೆ ಬಾತ್ರೂಮ್ ಬಾಗಿಲನ್ನು ನೋಡುತ್ತಾ, ಏನಾಗಿದೆ ಇವಳಿಗೆ, ಬೆಳಿಗ್ಗೆಯಿಂದ ಕೈಗೆ ಸಿಗ್ತಿಲ್ಲ, ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಮೂವ್ ಮಾಡೋಕೆ ಹೋದರೆ ಕ್ಷಣದಲ್ಲಿ ಎಸ್ಕೇಪ್ ಆಗ್ತಾಳೆ ಅಂತ ಗೊಣಗುತ್ತಾ ಡ್ರೆಸ್ಸಿಂಗ್ ರೂಮ್ ಒಳಗಡೆ ಹೋದರೆ ಹೆಂಡತಿ ಹೇಳಿದಂತೆ ಕನ್ನಡಿ ಎದುರಿದ್ದ ಬಾಕ್ಸ್ ನೋಡಿ ಅದನ್ನು ತೆರೆದರೆ ಬಿಳಿ ಬಣ್ಣದ ಶರ್ಟ್ ಹಾಗೂ ಕಂದು ಬಣ್ಣದ ಸ್ಮೂತ್ ಜೀನ್ಸ್ ಪ್ಯಾಂಟ್ ನೋಡಿ ಹುಬ್ಬೇರಿಸಿ, ಏನೇ ಹೇಳಿದರೂ ನನ್ನ ಹೆಂಡತಿಗೆ ಬಟ್ಟೆ ಬಗ್ಗೆ ತುಂಬ ಒಳ್ಳೆ ಟೇಸ್ಟ್ ಇದೆ ಅಂತ ಬಟ್ಟೆ ಸವರಿ ಆ ಬಟ್ಟೆ ತೊಟ್ಟವನು ಕನ್ನಡಿಯಲ್ಲೊಮ್ಮೆ ತನ್ನನ್ನು ನೋಡಿಕೊಂಡಾಗ ವಾವ್ ಎನಿಸಿತವನಿಗೆ. I love it wifey, perfect ಆಗಿದೆ ಎನ್ನುತ್ತಾ ಕೂದಲು ಸೆಟ್ ಮಾಡುವಾಗ ಅವನ ಫೋನ್ ರಿಂಗ್ ಅನಿಸಿತ್ತು. ಬೆಡ್ ಬಳಿ ಹೋದವನು ಸ್ಕ್ರೀನ್ ಮೇಲಿರುವ ತಾತ ಎನ್ನುವ ಹೆಸರನ್ನು ನೋಡಿ ಕರೆ ಸ್ವೀಕರಿಸಿ, ಏನ್ ತಾತ, ಅಳಿಯನ ಜೊತೆ ಸೇರಿ ಖತರ್ನಾಕ್ ಪ್ಲಾನ್ ಮಾಡಿದ್ದೀಯಾ ಎಂದರೆ, ಸಾಯೋ ಮೊದಲು ಮರಿ ಮೊಮ್ಮಗು ಮುಖ ನೋಡೋಣ ಅನ್ನೋ ಆಸೆ ಕಣೋ ಎಂದರೆ, ಶಟಪ್ ತಾತ, ಏನೇನೋ ಹೇಳಬೇಡ ಅಂದ. ಮತ್ತೇನು ಹೇಳಬೇಕು, ನನ್ನ ಮೊಮ್ಮಕ್ಕಳಿಬ್ಬರಿಗೂ ಮದುವೆ ಆಗಿ ಇನ್ನೇನು ಐದು ತಿಂಗಳಿಗೆ ಎರಡು ವರ್ಷ ಆಗುತ್ತೆ. ಮಗು ಮಾಡ್ಕೊಳ್ಳೋದು ಬಿಟ್ಟು ಇನ್ನೂ ಕೋತಿಗಳ ತರಹ ಜಗಳವಾಡ್ತಾ ಇವೆ ಅಂತ ದಿನಕರ್ ರೇಗಿಸಿದರೆ, ಏ ಬಿಡು ತಾತ, ಆಗೋ ಸಮಯಕ್ಕೆ ಎಲ್ಲ ಆಗುತ್ತೆ. ಹೌದು, ಹೇಗಿದೆ ಗಿರಿಧಾಮ, ಡ್ಯಾಡಿ ಏನು ಮಾಡ್ತಿದ್ದಾರೆ ಅಂದ. ಲೋ ಮುಚ್ಚೋ ಬಾಯಿ, ಒಂದು ದಿನಕ್ಕೆ ನಿನ್ನ ಗಿರಿಧಾಮ ಮತ್ತು ಡ್ಯಾಡಿ ಎಲ್ಲೂ ಓಡೋಗಲ್ಲ, ಆ ವಿಷಯ ಬಿಡು, ಏನು ಮಾಡಿದೆ ಬೆಳಿಗ್ಗೆಯಿಂದ ಅಂತ ತಾತ ಕೇಳಿದರು.
ಮಲಗಿದ್ದೆ, ಈಗಷ್ಟೇ ಎದ್ದಿದ್ದು, ಯಾಕೋ ಗೊತ್ತಿಲ್ಲ ತಾತ, ಫುಲ್ಲು ಸುಸ್ತು ಅಂದ. ಮೊಮ್ಮಗನ ಮಾತಿಗೆ ಖುಷಿಯಲ್ಲಿ ಅಯ್ಯೋ ಮೊಮ್ಮಗನೇ, ನಿನ್ನ ಬಾಯಿಗೆ ಸಕ್ಕರೆ ಹಾಕಬೇಕು ಕಣೋ. ಅಂತೂ ಇಂತೂ ನಾನು ಮಾಡಿದ ಪ್ಲಾನ್ ಹಾಳಾಗಿಲ್ಲ. ನಾಳೆ ಒಂದು ದಿನ ಸುಸ್ತು ಇರುತ್ತೆ, ಆಮೇಲೆ ಸರಿಯಾಗುತ್ತೆ, ಸ್ವಲ್ಪ ಬಿಸಿ ನೀರು ಮೈಮೇಲೆ ಹೊಯ್ಕೋ ಎಂದವರ ಮಾತು ಜೀವನಿಗೆ ಅರ್ಥವಾಗದೇ ಇದ್ದಾಗ, ವೆಯ್ಟ್ ವೆಯ್ಟ್ ತಾತ, ನಿನ್ನ ಯಾವ ಪ್ಲಾನ್ ಹಾಳಾಗಿಲ್ಲ, ನಾನ್ಯಾಕೆ ಸಕ್ಕರೆ ಬಾಯಿಗೆ ಹಾಕಬೇಕು ಎಂದು ಗೊಂದಲದಲ್ಲಿ ಕೇಳಿದರೆ, ಏನಿಲ್ಲ ಬಿಟ್ಟಾಕು, ಅಂಜಲಿ ಎಲ್ಲಿ ಏನು ಮಾಡ್ತಿದ್ದಾಳೆ ಎಂದು ಮೊಮ್ಮಗಳ ಬಗ್ಗೆ ವಿಚಾರಿಸಿದರೆ, ಅವಳಾ, ನೀವು ಹೋದ್ಮೇಲೆ ಊಟ ಮಾಡಿ ನನಗೆ ಮಲಗೋಕೆ ಹೇಳಿ ಅದೆಲ್ಲೋ ಹೊರಗಡೆ ಹೋಗಿ ಈಗಷ್ಟೇ ಬಂದ್ಲು, ಸ್ನಾನಕ್ಕೆ ಹೋಗಿದ್ದಾಳೆ ಎಂದವನ ಮಾತಿಗೆ, ಏನು ಅಂಜಲಿ ಹೊರಗಡೆ ಹೋಗಿದ್ಲಾ, ಮತ್ತೆ ನೀನು ಮಲಗಿದೆ ಸುಸ್ತು ಅಂದೆ ಅಂತ ತುಸು ಧ್ವನಿ ಏರಿಸಿ ಕೇಳಿದವರಿಗೆ ಮೊಮ್ಮಕ್ಕಳ ಮೇಲೆ ನಿಜಕ್ಕೂ ಕೋಪ ಬಂದಿತ್ತು. ತಾತ ಯಾಕೆ ಕೂಗ್ತಾ ಇದ್ದೀಯಾ, ಮೊನ್ನೆದು ಡ್ರಿಂಕ್ಸ್ ಎಫೆಕ್ಟ್ ಇರಬೇಕು, ಅದೇ ಸುಸ್ತು ಮಲಗಿದ್ದೆ ಅಂದ. ಇಡೋ ಫೋನು ಸ್ಟುಪಿಡ್, ನೀವಿಬ್ಬರು ಈ ಜನ್ಮದಲ್ಲಿ ಉದ್ಧಾರ ಆಗೋದಿಲ್ಲ ಎಂದು ಬೈದು ಅಸಮಾಧಾನದಲ್ಲಿ ಫೋನಿಟ್ಟರೆ, ಜೀವ ತಾತನ ಕೋಪದ ಬಗ್ಗೆ ಯೋಚಿಸುತ್ತಾ, ಅಲ್ಲ ಅಷ್ಟೊಂದು ಖುಷಿಯಲ್ಲಿದ್ದವರು ತಕ್ಷಣ ಕೋಪ ಮಾಡಿಕೊಂಡಿದ್ದು ಯಾಕೆ ಎಂದು ಗೊಣಗಿಕೊಂಡವನು ಪುನಃ ತಾತನ ಮಾತು ನೆನಪಿಸಿಕೊಂಡಾಗ, ಹೋ ಗಾಡ್, ಈ ತಾತ ನಿಜಕ್ಕೂ ದೊಡ್ಡ ಕಿರಾತಕ, ಭಾರಿ ಇದ್ದಾರೆ, ನಾನು ಮಲಗಿದ್ದೆ ಅಂತ ಹೇಳಿದ್ದಕ್ಕೆ ಏನೇನೋ ಎಣಿಸಿಕೊಂಡು ಖುಷಿಪಟ್ರು, ಹಾಂ ಹಾಂ ಅಂತ ತಾತನ ಸ್ಥಿತಿಯನ್ನು ನೆನಪಿಸಿಕೊಂಡವನು ಜೋರಾಗಿ ನಡ ನಗತೊಡಗಿದನು. ಆಗಷ್ಟೇ ಬಾತ್ರೂಮಿನಿಂದ ಬಾತ್ ಟವಲ್ ತೊಟ್ಟು ಹೊರಬಂದ ಅಂಜಲಿ ಹೊಟ್ಟೆ ಹಿಡಿದು ನಗುತ್ತಿರುವವನನ್ನು ನೋಡಿ, ಜೀವ ಏನಾಯ್ತು, ಯಾಕೆ ನಗ್ತಿದ್ದೀಯಾ ಎಂದವಳತ್ತ ನೋಡಿದವನು, ಏನಿಲ್ಲ ವೈಫಿ, ಹೀಗೆಯೇ. ಹೌದು, ನನಗೆ ಹೊಸ ಬಟ್ಟೆಯೆಲ್ಲ ತಂದು ಇಟ್ಟಿದ್ದೀಯಾ, ಏನು ವಿಷಯ ಅಂತ ಅವಳ ಸನಿಹ ಹೋಗಿ ಹುಬ್ಬು ಹಾರಿಸಿ ಕೇಳಿದರೆ, ತಾನೇ ಆರಿಸಿದ ಬಿಳಿ ಮತ್ತು ಕಂದು ಬಣ್ಣದ ಶರ್ಟ್ ಪ್ಯಾಂಟಲ್ಲಿ ಇನ್ನಷ್ಟು ಮುದ್ದಾಗಿ ಕಾಣುತ್ತಿರುವ ಜೀವ ಜೀವನನ್ನೇ ಕಣ್ತುಂಬಿಕೊಳ್ಳುತ್ತಿದ್ದಳು. ಅವಳ ಕಿವಿಯ ಬಳಿ ಬಾಗಿ, ಹಾಗೆಲ್ಲ ನೋಡಬೇಡ ವೈಫಿ, ನಾಚಿಕೆ ಆಗುತ್ತೆ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟರೆ ಪಟ್ಟನೆ ವಾಸ್ತವಕ್ಕೆ ಬಂದು ತನ್ನವನ ಕಣ್ಣೋಟ ತಪ್ಪಿಸುತ್ತಾ, ಅದು ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂತ ಅಲ್ಲಿಂದ ಹೋಗಲು ಹೊರಟವಳ ನಡುಬಳಸಿ, ಬೇಡ, ಹೀಗೆಯೇ ಕೆಂಪು ಕೆಂಪಾಗಿ ಆಪಲ್ ತರಹ ಇದ್ದೀಯಾ, let me bite please ಅಂತ ಅವಳ ಮೊಗದ ಮೇಲೆ ತನ್ನ ಕೈ ಬೆರಳಿನಿಂದ ಚಿತ್ತಾರ ಬರೆದರೆ ಅವನ ಕೈ ಸರಿಸಿ, ಜೀವ ಪ್ಲೀಸ್ ಎಂದವಳ ಧ್ವನಿಯಲ್ಲಿದ್ದ ಕಂಪನಕ್ಕೆ ತುಟಿ ಅರಳಿಸಿದವನು ಅವಳಿಂದ ದೂರ ಸರಿದು ಮೊದಲ ಬಾರಿ ತನ್ನ ಸನಿಹದಿಂದ ಅವಳಲ್ಲಾಗುವ ಕಂಪನ ತೊದಲುವಿಕೆಯೆಲ್ಲ ಅವನಿಗೆ ಇಷ್ಟವಾಗಿ ಡ್ರೆಸ್ಸಿಂಗ್ ರೂಮಿನತ್ತ ಹೋದವಳನ್ನೇ ನೋಡುತ್ತಿದ್ದನು.
ಹತ್ತು ನಿಮಿಷಗಳ ಬಳಿಕ ಕಂದು ಬಣ್ಣದ ಡಿಸೈನರ್ ಜಾರ್ಜೆಟ್ ಸೀರೆಯುಟ್ಟು ಸೆರಗು ಸರಿ ಮಾಡುತ್ತಾ ಹೊರಬಂದ ಅಂಜಲಿಯನ್ನು ನೋಡಿದವನು ನೋಡಿದವನ ಕಣ್ಣು ಅರಳಿತ್ತು. ಕಣ್ಣಿಗೆ ಕಾಜಲ್ ಬಿಟ್ಟರೆ ತುಟಿಗಳಿಗೆ ಹೌದೋ ಇಲ್ಲವೋ ಎನ್ನುವಂತೆ ಹಾಕಿದ್ದ ಲಿಪ್ಸ್ಟಿಕ್, ಜಡೆಯಾಗಿ ಯಾವಾಗಲೂ ಎಡಭುಜದ ಮೇಲೆ ಇಳಿಬಿಡುವ ಕೂದಲನ್ನು ಇಂದು ಫ್ರೀಯಾಗಿ ಬಿಟ್ಟರೆ ಕತ್ತಿನಲ್ಲಿರುವ ಕರಿಮಣಿ ಹಾಗೂ ಕಿವಿಗೊಂದು ಕಂದು ಬಣ್ಣದ ಹ್ಯಾಂಗಿಂಗ್, ಕೈಯಲ್ಲಿರುವ ಫ್ಯಾನ್ಸಿ ಬಳೆ ಅಷ್ಟೇ ಅವಳ ಅಲಂಕಾರ. ತನ್ನನ್ನೇ ದಿಟ್ಟಿಸುತ್ತಿರುವವನ ಕಣ್ಣೋಟ ತಪ್ಪಿಸುತ್ತಾ ಅವನೆದುರು ಬಂದು ನಿಂತವಳು how I am looking ಎಂದು ನಡುವಿನ ಮೇಲೆ ಕೈಯಿಟ್ಟು ಕೇಳಿದವಳ ತೀರ ಸನಿಹ ಹೋದ ಜೀವ ನಡುವಿನ ಮೇಲಿರುವ ಕೈಸರಿಸಿ ಇಳಿಬಿಟ್ಟಿರುವ ಸೆರಗನ್ನು ಪೂರ್ತಿಯಾಗಿ ಹೆಗಲ ಮೇಲೆ ಹಾಕಿ ಬರಿದಾದ ನಡುವಿನ ಮೇಲೆ ತನ್ನ ಬೆರಳಿನಿಂದ ಚಿತ್ತಾರ ಬರೆದವನು, ನಿನ್ನನ್ನು ಮೊದಲ ದಿನದಿಂದ ಇಲ್ಲಿಯವರೆಗೂ ಸೀರೆಯಲ್ಲಿ ನೋಡಿದಾಗಲೆಲ್ಲ ನನ್ನನ್ನು ಡಿಸ್ಟರ್ಬ್ ಮಾಡ್ತಿದ್ದಿದ್ದೇ ಈ ನಿನ್ನ ಸೊಂಟ. ಅಂಥದರಲ್ಲಿ ಅದೆಷ್ಟೋ ದಿನಗಳ ಬಳಿಕ ಸೀರೆಯುಟ್ಟು ಈ ನಡುವನ್ನೇ ಮರೆಮಾಚಿದರೆ ಹೇಗೆ ವೈಫಿ? ಅನ್ನುತ್ತಾ ಅವಳ ಕಣ್ಣಿನಾಳಕ್ಕೆ ಇಳಿದು ಕೇಳಿದರೆ ತನ್ನ ತನು ಸೋಕಿದವನ ಬಿಸಿ ಉಸಿರು ಹಾಗೂ ನಡುವಿನ ಮೇಲಿರುವ ಅವನ ಕೈಯ ಉಪಟಳಕ್ಕೆ ಸೋತು ಕಣ್ಣೋಟ ತಪ್ಪಿಸುತ್ತಾ ದೂರ ಸರಿಯಲು ನೋಡುತ್ತಿದ್ದರೆ, ಹೌದು ಕೇಳೋದು ಮರೆತೆ, ಅಲ್ಲ ನಾವಿಬ್ಬರು ಇಷ್ಟೆಲ್ಲ ತಯಾರಾಗಿ ಎಲ್ಲಿ ಹೋಗ್ತಿದ್ದೀವಿ ಎಂದು ಜೀವ ಕೇಳಿದ ಕೂಡಲೇ ಹೋ ಶಿಟ್ ಎನ್ನುತ್ತಾ ಹಣೆಗೆ ಬಡಿದುಕೊಂಡ ಅಂಜಲಿ ಪಟ್ಟನೆ ಡ್ರೆಸ್ಸಿಂಗ್ ಟೇಬಲ್ ಬಳಿ ಓಡಿ ಕ್ಷಣದಲ್ಲಿ ವಾಪಸ್ಸಾಗಿ ಜೀವ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಲು ಹೋದಾಗ ಅವನು ಗಾಬರಿಯಲ್ಲಿ, ಏ ವೈಫಿ ಏನು ಮಾಡ್ತಿದ್ದೀಯಾ, ಯಾಕೆ ಈ ಬ್ಲೈಂಡ್ ಫೋಲ್ಡ್, ನಾವೆಲ್ಲಿಗೆ ಹೋಗ್ತಿದ್ದೇವೆ ಎಂದವನ ಅಧರಗಳ ಮೇಲೆ ಬೆರಳಿಟ್ಟು, ಉಶ್ ನಾನು ಹೇಳೋವರೆಗೂ ಏನು ಕೇಳಬಾರ್ದು ಎಂದು ಕಿವಿಯಲ್ಲಿ ಪಿಸುಗುಟ್ಟಿದವಳ ನಡೆಗೆ ನಸುನಕ್ಕು ಸುಮ್ಮನೆ ನಿಂತವನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವನ ಕೈಯಲ್ಲಿ ತನ್ನ ಕೈ ಬೆಸೆದು ಇಬ್ಬರ ಮೊಬೈಲ್ ಅಲ್ಲೇ ಇದ್ದ ಕವರ್ ಒಳಗಡೆ ಹಾಕಿ ಅದನ್ನು ಹಿಡಿದು ಕೋಣೆಯಿಂದ ಹೊರಬಂದರೆ ಜೀವ ತನ್ನನ್ನು ಅವಳು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾಳೆ ಎನ್ನುವ ಕುತೂಹಲದಲ್ಲಿದ್ದನು. ಒಂದತ್ತು ಹೆಜ್ಜೆ ನಡೆದ ಮೇಲೆ ಸ್ಟೆಪ್ ಇದೆ, ನಿಧಾನಕ್ಕೆ ಹೆಜ್ಜೆ ಇಡು ಎಂದ ಹೆಂಡತಿಯ ಮಾತಿಗೆ ತಲೆಯಾಡಿಸಿದವನಿಗೆ ತಾವು ಹೋಗುತ್ತಿರುವುದು ಟೆರೇಸ್ ಕಡೆ ಎನ್ನುವ ಸುಳಿವು ಸಿಕ್ಕಿತ್ತು. ನಿಮಿಷಗಳ ಬಳಿಕ ತಣ್ಣನೆಯ ಗಾಳಿಯ ಜೊತೆ ನಾಸಿಕ ಹೊಕ್ಕ ಹೂವಿನ ಪರಿಮಳಕ್ಕೆ ತನ್ನವಳು ಏನು ಮಾಡಲು ಹೊರಟಿದ್ದಾಳೆ ಎನ್ನುವ ಯೋಚನೆಯಲ್ಲಿ ಜೀವ ಇದ್ದರೆ ಆಗಲೇ ಅಂಜಲಿ ಮೊಬೈಲ್ ರಿಂಗಣಿಸಿತ್ತು.
ಹಿಡಿದಿದ್ದ ಅವನ ಕೈಬಿಟ್ಟು ಅಲ್ಲೇ ನಿಲ್ಲುವಂತೆ ಹೇಳಿ ಕೆಳಗೋಡಿ ಬಂದಿದ್ದ ಅಂಜಲಿ ಪಾರ್ಸೆಲ್ ಹಿಡಿದು ಮೇಲೆ ಬಂದವಳು ಎಲ್ಲವನ್ನೂ ಸರಿಯಾಗಿ ಜೋಡಿಸುತ್ತಿದ್ದರೆ, ವೈಫಿ ಇನ್ನೆಷ್ಟು ಹೊತ್ತು ನಾನು ಹೀಗೆಯೇ ನಿಲ್ಲಬೇಕು ಎಂದು ಕೇಳಿದವನತ್ತ ನೋಡಿ, ಇನ್ನೊಂದು ನಿಮಿಷ ಅಷ್ಟೇ, ಎಲ್ಲವನ್ನು ಸರಿಯಾಗಿ ಜೋಡಿಸ್ತಾ ಒಮ್ಮೆ ಸುತ್ತಲೂ ಗಮನಿಸಿ ಪರ್ಫೆಕ್ಟ್ ಎಂದು ತನ್ನ ಸೀರೆ ಹಾಗೂ ಕೂದಲೆಲ್ಲ ಸರಿ ಮಾಡಿಕೊಂಡು ನಿಟ್ಟುಸಿರು ಚೆಲ್ಲಿ ತನ್ನವನತ್ತ ನಡೆದು ಅವನ ಕಣ್ಣ ಪಟ್ಟಿ ತೆರೆದಾಗ ನಿಧಾನಕ್ಕೆ ಕಣ್ತೆರೆದ ಜೀವ ತನ್ನ ಕಣ್ಣೆದುರು ಇರುವ ದೃಶ್ಯವನ್ನು ನೋಡಿ ಒಮ್ಮೆ ಇದು ಕನಸಾ ಅಥವಾ ನಿಜವಾಗಿಯೂ ಇದೆಲ್ಲ ತನ್ನ ಕಣ್ಣೆದುರು ಇದೆಯಾ ಎಂದುಕೊಂಡವನು ಪುನಃ ಕಣ್ಣೊರೆಸಿಕೊಂಡು ನೋಡಿದವನ ನೋಟ ತನ್ನನ್ನೇ ದಿಟ್ಟಿಸುತ್ತಿರುವ ಮಡದಿಯತ್ತ ಹೋಗಿತ್ತು. ವಿಶಾಲವಾದ ಟೆರೆಸ್, ಸುತ್ತಲೂ ಮಂದವಾಗಿ ಉರಿಯುತ್ತಿರುವ ಹಾರ್ಟ್ ಶೇಪ್ ರೆಡ್ ಲ್ಯಾಂಪ್, ನೆಲದ ಮೇಲೆ ಎಲ್ಲ ಕಡೆ ವಿಧ ವಿಧವಾದ ಬಣ್ಣದ ಗುಲಾಬಿ ಹೂವಿನ ದಳಗಳ ಜೊತೆ ಅದರ ಸುಗಂಧ ಎಲ್ಲೆಡೆ ಹರಡಿತ್ತು. ಒಂದು ಕಡೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ಮೆಂಟ್ ಮಾಡಿದ್ದರೆ ಅದಕ್ಕೆ ವಿರುದ್ಧವಾಗಿ ತಿಳಿ ಕೆಂಪು ಪರದೆಯ ಆಚೆ ಬೆಡ್, ಅದರ ಮೇಲೆ ಹೂವಿನ ದಳಗಳು ಇದ್ದವು. ಒಟ್ಟಾರೆ ಅಲ್ಲೊಂದು ಅಂದವಾದ ಪ್ರೇಮಲೋಕ ಸೃಷ್ಟಿಯಾಗಿತ್ತು. ತನ್ನ ಪ್ರತಿಕ್ರಿಯೆಗಾಗಿ ಕಣ್ಣರಳಿಸಿ ಕಾಯುತ್ತಿದ್ದ ಹೆಂಡತಿಯತ್ತ ನಡೆದು ಅವಳನ್ನು ಬರಸೆಳೆದು ತಬ್ಬಿಕೊಂಡವನು, I love you wifey ಎಂದ ಗಂಡನ ಮಾತಿಗೆ ಅವಳು ಅವನಲ್ಲಿ ಇನ್ನಷ್ಟು ಹುದುಗಿಕೊಂಡರೆ ಅವಳ ಮೊಗವನ್ನು ಹಿಡಿದೆತ್ತಿ, ಇದೆಲ್ಲ ನೀನು ಮಾಡಿದ್ದಾ ವೈಫಿ ಅಂತ ಅವನ ಧ್ವನಿಯಲ್ಲಿದ್ದ ಖುಷಿಗೆ ಹೌದೆಂದು ತಲೆಯಾಡಿಸಿದವಳ ಅಧರಗಳಿಗೆ ಪುಟ್ಟ ಮುತ್ತಿಟ್ಟು, it's just awesome wifey, ನಿಜಕ್ಕೂ ನಿನ್ನಿಂದ ಇಂತಹ ಒಂದು ಸರ್ಪ್ರೈಸ್ ನಿರೀಕ್ಷೆ ಮಾಡಿರಲೇ ಇಲ್ಲ ನಾನು. ತುಂಬ ತುಂಬ ಖುಷಿಯಾಗ್ತಿದೆ ಅಂಜಲಿ ಅಂತ ಸುತ್ತಲೂ ನೋಡುತ್ತಾ ಹೇಳುತ್ತಿದ್ದವನು ಪಟ್ಟನೆ ಅವಳನ್ನು ದೂರ ಸರಿಸಿ, ಅಂದರೆ ಮಧ್ಯಾಹ್ನ ನನ್ನನ್ನು ಮಲಗಲು ಹೇಳಿ ಎಸ್ಕೇಪ್ ಆಗಿದ್ದು ಇದೆಲ್ಲ ಪ್ರಿಪೇರ್ ಮಾಡೋದಿಕ್ಕಾ? ಹೋ ಗಾಡ್, ನಾನೊಬ್ಬ ಕುಂಭಕರ್ಣನ ಹಾಗೆ. ಛೆ, ಅಲ್ಲ ವೈಫಿ, ನನ್ನಲ್ಲಿ ಹೇಳಿದಿದ್ರೆ ನಾನು ಕೂಡ ಹೆಲ್ಪ್ ಮಾಡ್ತಿದ್ದೆನಲ್ವಾ ಎಂದವನ ಬಳಿ ನಡೆದು ಅವನ ಕೊರಳಿಗೆ ತನ್ನ ಕೈಗಳನ್ನು ಮಾಲೆಯನ್ನಾಗಿ ಹಾಕಿ, ನನ್ನ ಈ ಮುದ್ದಾದ, ಅಲ್ಲಲ್ಲ ಸ್ಮಾರ್ಟ್ ಅಂಡ್ ಡ್ಯಾಶಿಂಗ್ ಆಗಿರೋ ಗಂಡನಿಗೆ ಈ ರೀತಿ ಸರ್ಪ್ರೈಸ್ ಕೊಡಬೇಕು ಅನ್ನೋ ಆಸೆ ಆಯಿತು. ಟೈಮ್ ತುಂಬ ಕಮ್ಮಿ ಇರೋ ಕಾರಣ ನನ್ನಲ್ಲಿ ಇಷ್ಟೆಲ್ಲ ಮಾಡೋಕೆ ಸಾಧ್ಯನೇ ಇರಲಿಲ್ಲ. ಸೊ ನಮ್ಮ ಗಿರಿಧಾಮಕ್ಕೆ ಬರೋ ಪರಿಚಯದ ಇವೆಂಟ್ಸ್ ಕಂಪನಿಗೆ ಹೀಗೀಗೆ ಹೇಳಿದಾಗ ಅವರ ಸ್ಟಾಫ್ ಕಳುಹಿಸಿ ನಾನು ಹೇಳಿದಾಗೆ ಮಾಡಿದ್ರು. ಆದರೆ ಪ್ಲ್ಯಾನ್ ಅಂಡ್ ಫೈನಲ್ ಟಚ್ ನನ್ನದೇ ಎಂದವಳ ನಡುವನ್ನು ಬಳಸಿ ಅವಳನ್ನು ತನ್ನೆದೆಗೆ ಒತ್ತಿಕೊಂಡು, ಇಷ್ಟೆಲ್ಲ ಮಾಡಿರೋದಕ್ಕೆ thanks ಅನ್ನೋ ವರ್ಡ್ ತುಂಬ ಚಿಕ್ಕದು ವೈಫಿ, ನಿಜಕ್ಕೂ ಅದೆಷ್ಟು ಖುಷಿಯಾಗ್ತಿದೆ ಅನ್ನೋದನ್ನು ಮಾತಲ್ಲಿ ಹೇಳೋಕೆ ಆಗ್ತಿಲ್ಲ ನನಗೆ. Actually I am sorry wifey ಎಂದವನ ಕೆನ್ನೆಗೆ ತನ್ನ ಕೆನ್ನೆ ತಾಗಿಸಿ ಅವನ ಕಿವಿಯಲ್ಲಿ ಇವತ್ತು thanks ಸಾರಿ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀಯಾ ಎಂದು ಪಿಸುನುಡಿದಾಗ ಕ್ಷಣಕಾಲ ಅವಳ ಸನಿಹಕ್ಕೆ ಸೋತವನು, ನಿಜಕ್ಕೂ ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ ವೈಫಿ, ಮುಂದೇನು ಮಾಡಬೇಕು ಅನ್ನೋದು ಗೊತ್ತಿದ್ರೂ ಯಾಕೋ ಸ್ಟಾರ್ಟಿಂಗ್ ಟ್ರಬಲ್ ಆಗ್ತಿದೆ. ಸೊ ಸಣ್ಣದಾಗಿ ಒಂದು ಎನರ್ಜಿ ಬೂಸ್ಟರ್ ಸಿಗಬಹುದಾ ಎಂದು ಜೀವ ಕೂಡ ಅವಳ ಕಿವಿಯಲ್ಲಿ ಪುಸಿಗುಟ್ಟಿದರೆ ಅವನ ಕೆನ್ನೆಗೆ ದೀರ್ಘವಾಗಿ ತುಟಿ ಊರಿದ ಅಂಜಲಿ, ಒಂದು ಎನರ್ಜಿ ಬೂಸ್ಟರ್ ಸಾಕಾ ಅಥವಾ ಇನ್ ಅಂತ ಮುಂದೇನು ಹೇಳುವವಳ ಮಾತನ್ನು ಅವನಧರಗಳು ತಡೆದಿದ್ದವು. ಈ ಕತೆ ಇನ್ನು ಮುಂದುವರಿಯುವುದು. ಮುಂದಿನ ಎಪಿಸೋಡಲ್ಲಿ ಅಂಜಲಿ ಮತ್ತು ಜೀವ ಒಂದಾಗ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಿರಿ.